ಎಂಟರ್ಟೈನ್ಮೆಂಟ್ ಕೊಡಬೇಕು ಅಂತಾನೆ ಮತ್ತೆ ಬಂದಿದ್ದೀನಿ. ಈಗ
ಮತ್ತೆ ಬನ್ನ.
ಬೇಜಾರಾಗ್ತಾ ಇದೆ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ತುಂಬ ಬೇಜಾರು ಮಾಡ್ಬಿಟ್ಟಿದ್ದೀನಿ. ಪ್ರೀತಿಯ ತಂಗಿ, ನಮ್ಮ ಅಮ್ಮನ ಕಣ್ಣಲ್ಲಿ ನೀರು ನೋಡಿದ್ದೇನೆ, ನನಗೆ ಎಲ್ಲ ನೋವು ಕೊಟ್ಟು ಇನ್ನೇನು ಮಾಡಬೇಕಾಗಿದೆ ನಾನು.
ಹೋಗ್ಲಿ ಸುಮ್ಮನಿರ್ ಬಾವಿ,
ಹೋಗ್ಲಿ ಸುಮ್ಮನಿರು ಅಂದ್ರೆ ಅದ್ ಹೆಂಗ್ ಸುಮ್ಮನಿರಕ್ಕಾಗುತ್ತೆ? ನಾನು ಮಾತಾಡೋವಾಗ ಹಂಗೆ ಅವ್ನು ಸುಮ್ಮನೆ ಇರ್ತಾನ?
ನೋಡ್ದ ಅಪ್ಪ ಎಲ್ಲ ಈಚೆ ಹೋಗ್ಬಿಡು ಅದು ಇದು ಅಂದಾಗ ಸಖತ್ ಬೇಜಾರಾಗಿದೆ ನನಗಂತೂ. ಇವಾಗ ನಂದೇ ತಪ್ಪಾಗಿದೆ ಅಂತಾನೆ ನಾನೇ ಸಾರಿ ಕೇಳ್ತಾ ಇದ್ದೀನಲ್ವ.
ಸುಮ್ಮನೆ
ಈಗ ನಾಲ್ಕು ಬೆರಳು ಅವ್ರ ಕಡೆ ತೋರಿಸ್ತಾ ಇದೀವಿ ಅಂದರೆ ಒಂದು ಬೆರಳು ನಮ್ಮ ಕಡೆ ತೋರಿಸುತ್ತಂತೆ. ಸಾರಿ
ಅದೆಲ್ಲ ಇಲ್ಲ, ಅದೆಲ್ಲ ಇಲ್ಲ, ಸುಮ್ಮನೆ ನನಗೆ ನನಗೆ ತಲೆ ಕೆಡಿಸ್ಬೇಡ ಆಯ್ತಾ?
ಬಾಬಿ, ಸುಮ್ಮನೆ ನಿಂತ್ಕೋ. ಮಾತಾಡ್ಸ್ಕೊಂಡು ಹೋಗೋದು ಏನು? ನಾನೇನು ನಾನೇನು ಏನು ಕರ್ಮ ಮಾಡಿದ್ನೋ ನನಗೆ ಗೊತ್ತಿಲ್ಲ ನಿಜವಾಗ್ಲೂ ನಿಮ್ಮ ಹತ್ರ.
ಕೇಳ್ತಿದ್ರು ಒಪ್ಕೊಂತ ಇಲ್ಲ.
ಯಾಕೆ ಒಪ್ಕೋಬೇಕು?
ಈಗ ನಾನೇ
ನಾನು ಕೇಳಿದಾಗ ಒಪ್ಕೊಂಡೇ ಇರ್ತಾರೆ. ನಾ ಇವಾಗ ನಾನು ಯಾಕೆ ಒಪ್ಕೋಬೇಕು ಗೈಸ್
ಕರ್ಮನಪ್ಪ ಇದೆಲ್ಲ.
ಅಂತ ಮೊನ್ನೆ ಹೆಂಗೆ ಹೇಳಿದ್ರು ಜಗಳ ಟೈಮಲ್ಲಿ, ಹಂಗೆ ನಾನು ನಾನು ನೋಡಲ್ಲ, ನಾನು ಮಾತಾಡಲ್ಲ.
ಗೈಸ್ ಏನಿಲ್ಲ. Hello guys, welcome back to my YouTube channel mister Dacchu vlogs. ತುಂಬ ದಿನ ಆಗಿದೆ ಹೇಳಿ, ಸಖತ್ ಬೇಜಾರಾಗ್ತಾ ಇದೆ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ತುಂಬ ಬೇಜಾರು ಮಾಡ್ಬಿಟ್ಟಿದ್ದೀನಿ. ನಾನು ವೀಡಿಯೋಸ್ ಹಾಕಿದೆ ಮಾಡಿದೆ. ಆಲ್ರೆಡಿ ನೀವು ಎರಡು ಮೂರು ವೀಡಿಯೋಯಿಂದ ನೋಡ್ತಾನೆ ಇದ್ದೀರಾ ಏನು ನಡೀತು ಅಂತ. ಆ್ಯಕ್ಚುಲಿ ನಮ್ಮ ಮನೇಲಿ ಒಂದು ಸ್ವಲ್ಪ ಕಿರಿಕಿರಿ ಆಯಿತು, ಅದಕ್ಕೋಸ್ಕರ ನಾನು ವೀಡಿಯೋ ನಿಲ್ಲಿಸ್ಬಿಟ್ಟಿದ್ದೆ. ಇನ್ಮೇಲೆ ವೀಡಿಯೋಸ್ ಬರುತ್ತೆ, ರೆಗ್ಯುಲರ್ ಆಗಿ ಬರುತ್ತೆ. ನಾರ್ಮಲ್ ನಾರ್ಮಲ್ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡಬೇಕು ಅಂತಲೇ ಮತ್ತೆ ಬಂದಿದ್ದೀನಿ ಈಗ.
ಮತ್ತೆ ಬನ್ನ.
ಏನಕ್ಕೆ ಮತ್ತೆ ಬಂದಿದ್ದೀನಿ ಅಂದರೆ ಒಂದು ರೀಸನ್ನು, ನಾವು ಅಮ್ಮಂಗೋಸ್ಕರ. ತುಂಬ ಬೇಜಾರು ಬಿದ್ದುಬಿಟ್ರು. ನಾವು ಖುಷಿಯಾಗಿರಬೇಕು, ನಾವು ಸಂತೋಷವಾಗಿರಬೇಕು ಅನ್ನೋದೇ ಅವ್ರು ಯೋಚನೆ ಮಾಡೋದು. ಲಾ ಮುನ್ನ ಗೊತ್ತಿಲ್ದಂಗೆ ವೀಡಿಯೋಸ್ಗಳು ಬೇರೆ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಇನ್ನು ಅದೇ ಭಯ ಆಗ್ಬಿಟ್ಟಿದೆ, ಎಲ್ಲಿ ಇವರು ಇನ್ನೂ ನನಗಿಂತ ಜಾಸ್ತಿ ವೀಡಿಯೋಸ್ ಮಾಡಿಬಿಡ್ತಾರೆ ಅಂತ. ಮೊನ್ನೆ ನಮ್ಮ ತಂಗಿಗೆ ನನಗೂ ಜಗಳ ಆಗಿತ್ತು. ಹೌದು, ನಮ್ಮ ತಂದೆ ಇವತ್ತಿಗೂ ಮಾತಾಡ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನನಗೂ ತುಂಬ ಬೇಜಾರಾಗ್ಬಿಟ್ಟಿತ್ತು. ಹೆಂಗೆ ಹೇಳಬೇಕು, ಆ್ಯಕ್ಚುಲಿ ನಾನು ನಿಮ್ಮ ಹತ್ರ ಎಲ್ಲರ ಹತ್ರನೂ ಸಾರಿ ಕೇಳಬೇಕು. ಆ್ಯಂಡ್ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬ thanks. ಪ್ರತಿಯೊಬ್ಬರೂ ಪ್ರತಿಯೊಂದು ವೀಡಿಯೋಗೂ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ.
ಬಟ್ ವೀಡಿಯೋಸ್ ಮಾಡಿಲ್ಲ ಅಂದಾಗೆಲ್ಲ ನೀವು ಕಮೆಂಟ್ಗಳು ಹಾಕ್ತಾ ಇದ್ದೀರಾ, ಯಾಕೆ ವೀಡಿಯೋಸ್ ಮಾಡ್ತಾ ಇಲ್ಲ. ಆ್ಯಂಡ್ ನಾನು ಪರ್ಸ್ನಲಾಗಿ ತುಂಬ ಜನ ಮೆಸೇಜ್ ಮಾಡ್ತಾಯಿದ್ದಾರೆ, ಯಾಕೆ ವೀಡಿಯೋಸ್ ಮಾಡ್ತಾ ಇಲ್ಲ, ವೀಡಿಯೋಸ್ ಮಾಡ್ತಾ ಇಲ್ಲ. ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ, ಈ ಪ್ರಾಬ್ಲಮ್ನ ಹೇಳ್ಕೊಳೋದು ಬೇಡ ಅಂತಲೇ ಇದ್ದೆ, ಸ್ವಲ್ಪ ದಿನ ಇರೋಣ, ನಾನು ಮತ್ತೆ ಸ್ಟಾರ್ಟ್ ಮಾಡೋಣ, ತುಂಬ ಎಂಟರ್ಟೈನ್ಮೆಂಟ್ ಮಾಡೋಣ ಅಂತ ಹೇಳ್ಬಿಟ್ಟು. ಬಟ್ ಈ ವಿಡಿಯೋನೇ ಹಾಕಿದ್ರಲ್ಲ, ಸೊ ಅದಕ್ಕೋಸ್ಕರನೇ ಸರಿ ಆಯಿತು, ಗೋ ವಿತ್ ಫ್ಲೋ ಅಂತ ಹೇಳ್ಬಿಟ್ಟು ಹಂಗೆ ಹೋಗ್ತಾಯಿದ್ದೀನಿ. ನೋಡೋಣ, ಇವತ್ತು ನಾನೇ ಖುದ್ದಾಗೆ ನಮ್ಮ ಅಮ್ಮಂಗೋಸ್ಕರ ನಾನೆಲ್ಲ ಪ್ರತಿಯೊಂದು ಮಾಡ್ತಾ ಇರೋದು ನಮ್ಮ ಅಪ್ಪ ನಮ್ಮ ಅಮ್ಮನಿಗೋಸ್ಕರನೇ. ಯಾಕೆ ಸುಮ್ಮನೆ ಇನ್ನು ಜಗಳ ಮಾಡ್ಕೊಂಡು ಹೋಗೋದು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೇ ಇವತ್ತು ಏನು ಪ್ಲ್ಯಾನ್ ಮಾಡಿದ್ದೀನಿ ಅಂದರೆ, ನಮ್ಮ ಅಮ್ಮಂಗೆ ಹೇಳಿದೆ, ಅಮ್ಮ ಲಾಸ್ಟು ವೀಡಿಯೋ ಮಾಡಿದ್ರಲ್ಲ, ನೀವೇ ವೀಡಿಯೋ ಮಾಡಿದ್ರೆ ಹೌದು ನಾನು ತುಂಬ ಕೋಪ ಮಾಡ್ಕೊಂಡು ಹೊಟ್ಟೋದೆ ಅಂತ ಹೇಳ್ಬಿಟ್ಟು. ಹೌದು ನಂದು ತಪ್ಪಿದೆ ಅದರಲ್ಲಿ. ನಮ್ಮ ಅಮ್ಮ ಬೇರೆ ಹತ್ಕೊಂಡು ಎಲ್ಲ ಮಾಡಿದ್ರಲ್ಲ, ಮೊನ್ನೆ ಎಲ್ಲ ಮಾತಾಡಿದ್ರು ಮನೆಯಲ್ಲಿ, ಹತ್ಕೊಂಡೆಲ್ಲ ಇದು ಮಾಡಿದ್ರು. ನಮ್ಮ ಅಮ್ಮನ ಕಣ್ಣಲ್ಲಿ ನೀರು ನೋಡಿದ್ದೇನೆ ನನಗೆ ಸರಿ ಆಯಿತು, ಇವ್ರಿಗೆಲ್ಲ ನೋವು ಕೊಟ್ಟು ಇನ್ನೇನು ಮಾಡಬೇಕಾಗಿದೆ ನಾನು, ಆಯಿತು ಮಾತಾಡಿಸ್ತೀನಮ್ಮ ಅಂತ ಹೇಳ್ಬಿಟ್ಟು. ಇನ್ನೊಂದು ನಮ್ಮ ಅಮ್ಮ ನನಗೊಂದು ಭರವಸೆ ಕೊಟ್ಟಿದ್ದಾರೆ, ನಮ್ಮ ಅಪ್ಪನ ಹತ್ರ ಮಾತಾಡಿಸ್ತೀನಿ ಅಂತ ಹೇಳ್ಬಿಟ್ಟು, ಅದೊಂದು ಖುಷಿ ಇದೆ ನನಗೆ. ಅದಕ್ಕೋಸ್ಕರನೇ ನಾನು ಸರಿ ಆಯಿತು, ಇನ್ಮೇಲೆ ನಾನು ಚೆನ್ನಾಗಿರ್ತೀನಿ ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಇದು ಬಂದೆ. ಆ್ಯಕ್ಚುಲಿ ಇದೆಲ್ಲ ಹಾಕ್ಬಾರ್ದಾಗಿತ್ತು ನಾನು, ಇದೆಲ್ಲ ಈ ವಿಡಿಯೋಸ್ ಈ ಥರ ವೀಡಿಯೋಸ್ ಎಲ್ಲ ಬರಬಾರ್ದಾಗಿತ್ತು. ಆ್ಯಕ್ಚುಲಿ ನನ್ಗೆ ನನಗೆ ಬೇಜಾರಿದೆ ಅದು, ಈ ಥರ ವೀಡಿಯೋಸ್ ಹಾಕ್ಬಿಟ್ಟು ನಿಮಗೂ ಬೇಜಾರದು. ಇವಾಗ ನಮ್ಮ ಅಮ್ಮಂಗೆ ಹೇಳೋಣ, ಫೋನ್ ಮಾಡಿ ಅವ್ರ ಮಗಳನ್ನ ಕರೀಲಿ.
ಅವ್ರ ಮಗಳನ್ನ ನಿನ್ನ ತಂಗಿ ಅಲ್ವಾ?
ಹಾಂ, ನಾನು ಅಷ್ಟೇ ಗೈಸ್, ತುಂಬ ಇಷ್ಟಪಡ್ತೀನಿ ಅವಳನ್ನ, ಪ್ರತಿ ಸಲಿನೂ ಇಷ್ಟಪಡ್ತೀನಿ.
ಇದು
ಏನೋ ಗೊತ್ತಿಲ್ಲ, ಎಲ್ಲೆಲ್ಲಿಗೂ ಹೋಗ್ಬಿಡುತ್ತೆ ಮಾತುಗಳು. ಒಂದು ಸಲ ಒಂದು ಗಲಾಟೆ ಆಯ್ತು ಅಂದರೆ ಮಾತುಗಳು ಎಲ್ಲೆಲ್ಲಿಗೂ ಹೋಗ್ಬಿಡುತ್ತೆ. ನನ್ನ ಅದೇ ಬೇಜಾರಾಗಿದ್ದು. ನಮ್ಮಪ್ಪ ಎಲ್ಲ ಹೋಗು, ನಿನ್ನ ನೀನೇನೋ ಮಾಡ್ಕೋ, ಈಚೆ ಹೋಗ್ಬಿಡು ಅದು ಇದು ಅಂದಾಗ ಸಖತ್ ಬೇಜಾರಾಗಿದೆ ನನಗಂತೂ. ಆ ಮೂಮೆಂಟಿಂದ ನಮ್ಮಪ್ಪ ಯಾವತ್ತೂ ನನ್ಗೆ ಹಂಗೆ ಅಂದೇ ಇರೋದು, ಹಂಗೆ ಅಂದ್ರಲ್ಲ ಅಂತ ಹೇಳ್ಬಿಟ್ಟು ನನಗೆ ಬೇಜಾರಾಯಿತು. ಸೊ ಇವಾಗ ನಮ್ಮ ಮಮ್ಮಿ ಮಗಳನ್ನ ಕರ್ಸೋಣ, ಕರೆಸ್ಬಿಟ್ಟು ಮಾತಾಡೋಣ. ಮಾತಾಡ್ಬಿಟ್ಟು ನಾನೇ ಸಾರಿ ಕೇಳ್ತೀನಿ, ನಂದೇ ತಪ್ಪಾಗಿದೆ. ಕೆಲವೊಂದು ವಿಚಾರದಲ್ಲಿ ನಮ್ಮದು ತಪ್ಪಿರುತ್ತೆ ಗೈಸ್, ಯಾಕಂದರೆ ಪ್ರತಿಯೊಂದೂ ಎಲ್ಲ ಎದುರುಗಡೆಯವ್ರದ್ದೇ ತಪ್ಪನ್ನಲ್ಲ. ನಾವೊಂದು ಬೆರಳು ಎತ್ತಿ ತೋರಿಸ್ತಾ ಇದೀವಿ ಅಂದರೆ ಇನ್ನೊಂದು ಬೆ ನಾಲ್ಕು ಬೆರಳು ಅವ್ರ ಕಡೆ ತೋರಿಸ್ತಾ ಇದೀವಿ ಅಂದರೆ ಒಂದು ಬೆರಳು ನಮ್ಮ ಕಡೆ ತೋರಿಸುತ್ತಂತೆ. ಅರ್ಥ ಮಾಡ್ಕೊಂಡಿಲ್ಲ ಸಿಚುಯೇಷನ್ಗಳನ್ನ. ನಮ್ದು ಸಾವಿರ ಮೈಂಡ್ಸೆಟ್ಟಲ್ಲಿ ಏನೇನೋ ಮಾತುಗಳು ಬಂದ್ಬಿಡ್ತು, ನಾನು ಏನೇನೋ ಮಾತಾಡ್ಬಿಟ್ಟೆ. ಆ್ಯಕ್ಚುಲಿ ಮಾತಾಡಬಾರ್ದಾಗಿತ್ತು. ಸೊ ಅದಕ್ಕೆ ಇವಾಗ ಕರಿಯೋಣ, ನಾವು ತಂಗಿಗೆ ಫೋನ್ ಹಾಕೋಣ ಈಗ.
ಇದು ಹೆಂಗಾಗ್ಬಿಟ್ಟಿದೆ.
ಎಷ್ಟು ತಿಂಗಳಾಯಿತು?
ಆಯಿತು, ಟೂ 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 ಮಂತ್ಸ್ ಆಗೋಯ್ತು guys. Two two and half months ಆಗ್ತಾ ಇದೆ ಹತ್ರ ಹತ್ರ ಮಾತಾಡಿಸಿ.
ಅವಳು ಹಿಂದಿಂದನೇ ಸುತ್ತಾ ಇದ್ದ. ಹಲೋ, ಎಲ್ಲಿ ಎಲ್ಲಿದ್ದೀಯಮ್ಮ?
ಹಲೋ, ನಾನು ಬರ್ತಾ ಇದ್ದೀನಿ. ಯಾಕೆ
ಒಂದು ಸ್ವಲ್ಪ ಮಾಡಿ ಮೇಲೆ ಬರ್ತೀಯಾ?
ಯಾಕೆ
ಬಾ ಬಾ, ಬಂದಿದ ತಕ್ಷಣನೇ ಬಾ.
ಇನ್ನೇನು ನಾನು ಟೆನ್ ಫಿಫ್ಟೀನ್ ಮಿನಿಟ್ಸ್ ರೀಚ್ ಆಗ್ತೀನಿ, ನೀನೇ ಬಾ ಕೆಳಗೆ.
ಇಲ್ಲ ಬಾ, ಒಂದು ಸ್ವಲ್ಪ ಮಾಡಿ ಮೇಲೆ.
ಹ್ಞೂ ಸರಿ.
ಹಾಂ ಸರಿ, ಹ್ಞೂ ಬರ್ತಾ ಇದ್ದಾಳಂತ ಅಂದೇವೆ.
ಗೈಸ್ ಆನ್ the way ಇದ್ದಾಳೆ, ಬರ್ತಾ ಇದ್ದಾಳೆ. ಬಂದಮೇಲೆ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ, ಅಲ್ಲಿ ಗಂಟ ವೆಯ್ಟ್ ಮಾಡಿ.
A few moments later.
ನಾನು ಮಾತಾಡೋದು ನಾನು ಮಾತಾಡ್ತೀನಿ, ನೀನು ಬಿಟ್ಟಿದ್ದು
ಹ್ಞೂ
ಏನು ಏನು ಹೇಳು,
ಬಾಮ್ಮ ಇಲ್ಲಿ. ಹ್ಞೂ ಇವು ಮಾತಾಡ್ಬೇಕಂತ ಅಂತ ಅದಕ್ಕೇನೆ.
ಏನು ಮಾತಾಡಬೇಕು
ಏನು ಮಾತಾಡಬೇಕು ಅಂದರೆ ಯಾವುದೇನಂತ ಕ್ವಶನ್ಗಳು ಏನು ಮಾತಾಡಬೇಕು ಅಂತ ಅಂದ್ಬಿಟ್ಟಿದೆ.
ಏನು ಮಾತಾಡಬೇಕು?
ಮಾಮೂಲಿ ಮನೇಲಿ ಹೆಂಗಿರ್ತೀರ ಹಾಗೆ ಬ ಇದ್ಕೊಂಡು ಹೋಗ್ರಿ.
ಇಲ್ಲ, ಒಂದು ನಿಮಿಷ ಅಮ್ಮ, ನೀನು ಮತ್ತೆ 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 ನನಗೆ ತಲೆ ಕೆಡಿಸ್ಬೇಡ ಆಯಿತಾ? ಅವನಿಗೆ ನಾನು ಮಾಡಿದ್ದು, ನಾನು ವೀಡಿಯೋ ಅವ್ನಿಗೆ ಸಾರಿ ಕೇಳಬೇಕು, ಆ ವೀಡಿಯೋ ಇರಲಿ ಆ ಪ್ರೂಫ್ಗೆ ಅಂತಲೇ ವೀಡಿಯೋ ಮಾಡ್ಕೊಂಡು ವೀಡಿಯೋ ಅಪ್ಲೋಡ್ ಮಾಡಿದೆ. ಸರಿ, ಅದಾದಮೇಲೆ ಆದರೂ ಸೈಲೆಂಟ್ ಆಗಬೇಕಿತ್ತು. ಏನೇ ಮಾತಾಡಿದ್ರು ನಾನು ಸೈಲೆಂಟ್ ಆಗ್ಬಿಡ್ತಾಯಿದ್ದೆ. ಅದಾದಮೇಲೆ ಕಿರ್ಚಾಡ್ಕೊಂಡು ಮಾಡಿದ್ದೇನೆ.
ಸರಿ.
ಸರಿ ಆಯಿತು, ಅದೇನೋ ಕಟ್ಟುಗಳಿಗೆ ಮುಗಿದೋಯ್ತು ಸುಮ್ಮನೆ.
ಅದಕ್ಕೆ ಅದಕ್ಕೇನೆ ಇವಾಗ ನಂದೇ ತಪ್ಪಾಗಿದೆ ಅಂತಾನೆ ನಾನೇ ಸಾರಿ ಕೇಳ್ತಾ ಇದ್ದೀನಲ್ವ ಈಗ. ಇವಾಗ ಇವಾಗ ಮ ನೀನು
ಯಾವ ಸಾರಿನೂ ಅವಶ್ಯಕತೆ ಇಲ್ಲ. ನಾನಾಗಿ ನಾನು ಸಾರಿ ಕೇಳಿದೆ,
ಬಾಬಿ
ಹೇಳಿದ್ದಕ್ಕೆ ನಾನು
ಒಪ್ಕೊಳ್ಳಿಲ್ಲ.
ಅದೆಲ್ಲ ಬೇಡ ಬಾಬಿ, ಅವನ ಹತ್ರ ಹೇಳೋದು ಅವನಿಗೂ ಹೇಳಿದ್ದೀನಿ, ನಿನ್ಗೆ ಹೇಳೋದು ನಿನ್ಗೂ ಹೇಳಿದ್ದೀನಿ.
ಬಂದಿದ್ದೀನಿ.
ನೀನು ಎರಡು ತಿಂಗಳಿಂದ ನನ್ನ ಹತ್ರ ನೀನು ಮಾತಾಡ್ಸು, ಸಾರಿ ಕೇಳು ಅಂದೆ.
ಸುಮ್ಮನೆ ಅದೆಲ್ಲ
ಅವನ ಹತ್ರ ಹೇಳಿದ್ಯಾ?
ಅವನಿಗೂ ಹೇಳೋದು ಹೇಳಿದ್ದೀನಿ.
ಅವನು ಯಾಕೆ ಬಂದು ಕೇಳಿಲ್ಲ ಫಸ್ಟ್? ನಾನು ಎಲ್ಲದಕ್ಕೂ ಟೈಮ್ ನಾನು ಫಸ್ಟ್ ಕೇಳಿದ್ನಲ್ಲ, ಕೇಳಿದ್ಮೇಲೆ ಏನಕ್ಕೆ ಜಗಳ ಆಯಿತು?
ಅಯ್ಯ, ಎಲ್ಲದಕ್ಕೂ ಟೈಮ್ ಬರಬೇಕು. ಕೇಳಿದ ಆಯಿತು, ಕೇಳಿದಾದ್ಮೇಲೆ ಆಯಿತು.
ನೀನು ಅದೆಲ್ಲ ಇವಾಗ ಮಾತಾಡಬೇಡ, ಸುಮ್ಮನೆ ಟೆನ್ಷನ್ ಕೊಡಬೇಡ ನನಗೆ. ನೀವು ಏನು ಕೆಲಸ ಇದೆ ಕೆಲಸ ಮುಗಿಸ್ಕೊಳ್ರಿ, ನನಗೆ ಸುಮ್ಮನೆ ತಲೆ ಕೆಡಿಸ್ಬೇಡಿ.
ಇವಾಗ ಏನು ಯಾಕೆ ಸುಮ್ಮನೆ ಹಂಗೆ ನಿಂತ್ಕೊ ಒಂದು ಜಾಗದಲ್ಲಿ.
ಸರ್ ಏನು ಹೇಳಿ, ಏನು ಮಾತಾಡ್ಬೇಕು ಹೇಳಿ?
ಇವಾಗ ಅವನಾದ್ರೆ ಮನೇಲಿ ಹೆಂಗಿರ್ತೀರಾ ಏನು ನೀವೇನು ಗೊತ್ತಾಗಲ್ವಾ?
ಹೆಂಗಿರ್ತೀವಿ ಹೆಂಗಿರ್ತೀವಿ?
ಮೊದಲೆಲ್ಲ ಹೆಂಗಿದ್ರಿ, ಈಗ ಹೆಂಗಿದ್ದೀರಾ?
ಮೊದಲೆಲ್ಲ ಹೆಂಗಿದ್ವಿ?
ಮನೆ ವಾತಾವರಣನೇ ಕೆಟ್ಟೋಗೈತೆ ಅಲ್ಲಿ.
ಮೊದಲೆಲ್ಲ ಚೆನ್ನಾಗಿ ಮಾತಾಡ್ಕೊಂಡಿದ್ವಿ, ಚೆನ್ನಾಗಿ ಮಾತಾಡ್ತಾ ಇಲ್ಲ.
ಸರಿ ಆಯ್ತು ಬಿಡು, ಆಯ್ತು. ಹಿಂಗೆ ಇರು, ಹಿಂಗೆ ಇರ್ಬೇಕಾ ಹಿಂಗೆ ಇರ್ಬೇಕಾ?
ಇವಾಗ ಸುಮ್ಮನೆ ಅದೆಲ್ಲ ಬೇಡ. ಹಾ, ಈ ಸುಮ್ಮನೆ ಬಾಯಿ ಮುಚ್ಕೊಂಡಿರೋ, ಈಗ ತಟ್ಟು ಬಿಡ್ತೀನಿ.
ನೀನು ಹೇಳಿದ್ದಕ್ಕೆ ತಾನೇ ನಾನು ಬಂದೆ.
ಏನು ಕರ್ಮಾಗ್ಲು ನನಗೆ
ಮತ್ತೆ ಮತ್ತೆ ಮೆಂಬರ್ಸಿಗೆ
ನೀನು ಹೇಳಿದ್ದಕ್ಕೆ ಫಸ್ಟ್ ನಾನು ಮಾಡಿದ್ದು, ನಾನು ಬಂದಿದ್ದು.
ಇವಾಗ ಏನೇ ಇದು ನನ್ನ ಕರ್ಮ ನನಗೆ.
ನಾನು ಖುಷಿ.
ಒಬ್ಬರು ಒಬ್ರು ಬಂದ್ರೆ ಒಬ್ರು ಬರಲ್ವಲ್ಲೇ ನೀವು.
ಅಮ್ಮ ನೀನು ಫಸ್ಟ್ ಹೇಳ್ದೆ ಮಾತಾಡ್ಸು ಅಂದೆ, ನಾನು ಮಾತಾಡಿಸ್ದೆ, ನಾನಾಗ ನಾನು ಸಾರಿ ಕೇಳಿದೆ, ಒಪ್ಪಲಿಲ್ಲ. ವೀಡಿಯೋ ಅಪ್ಲೋಡ್ ಮಾಡಿದ್ದಕ್ಕೆ ಇನ್ನೂ ಜಗಳ ಮಾಡ್ದ.
ಈಗ ನೀನು ನೀನು ಹೇಳಿದ್ದಕ್ಕೆ ನಾನು ಬಂದೆ. ಸರಿ ಆಯಿತು ಮಾತಾಡ್ಸೋಣ, ಸರಿ ಆಯಿತು ಚೆನ್ನಾಗಿರೋಣ ಅಂತ ತಾನೇ ನಾನು ಬಂದೆ. ಇವಾಗ ನಾನೇನಾದರೂ ಬೇರೆ ಇದು ಮಾಡ್ತಾ ಇದ್ದೀನಾ? ನೀ
ಇವಾಗ ಏನು ನೀನು ಮಾತಾಡ್ಸ್ಕೊಂಡು ಹೋಗೋದು ಏನು? ನಾನೇನು ನಾನೇನು ಏನು ಕರ್ಮ ಮಾಡಿದ್ನೋ ನನಗೆ ಗೊತ್ತಿಲ್ಲ ನಿಜವಾಗ್ಲೂ ನಿಮ್ಮ ಹತ್ರ.
ನೀನು ಯಾಕೆ ತಲೆ ಕೆಡಿಸ್ಕೊ ಮಾತಾಡ್ತಿಲ್ಲ ಅಂದರೆ ಬಿಟ್ಬಿಡು. ಇವಾಗ ಏನಕ್ಕೆ ಮತ್ತೆ
ಇವಾಗ ಅವನು ಬಂದಿದ್ದಾನೆ, ನೀನು ಮೊನ್ನೆ ಹೇಳ್ದೆ ಸರಿ ಆಯ್ತು, ಇವಾಗ ಎಲ್ಲ ಮಾತಾಡ್ಸ್ಕೊಂಡು ಹೋಗ್ರಿ ಕೂಲಾಗಿ.
ಸರಿ ಆಯಿತು, ನಾನೇ ನಾನೇ ನನ್ನ ನಾನು ನಾನು ಕೇಳಿ
ಈ ನಾನು ಸಾರಿ ಕೇಳಿದ್ಮೇಲೆ ಇಷ್ಟೆಲ್ಲ ಟೈಮ್ ಬೇಕಿತ್ತಾ? ಇಷ್ಟೆಲ್ಲ ಟೈಮ್ ಬೇಕಿ ಯೋಚನೆ ಮಾಡಿ ಜ್ಞಾನೋದಯ ಬಂದು ಜ್ಞಾನೋದಯ ಬಂದು ಆಮೇಲೆ ಬಂದು ಮಾತಾಡ್ಸೋದು ಹೆಂಗಿದೆ, ನಾವು ಸಾರಿ ಕೇಳಿದಾಗ ಸಾರಿ ಒಪ್ಕೊಳೋದು
ಆ ಓ ಏನೋ ಯಾವುದು ಏನೋ ಅವನಿಗೂ ಕೆಲ್ಸದ ಪ್ರೆಷರು.
ಸರಿ ಆಯಿತು ಆಯಿತು ಸಾರಿ.
ಹೆಂಗಿದೆ? ಅದೆಲ್ಲ ಇಲ್ಲ, ಅದೆಲ್ಲ ಇಲ್ಲ. ಸುಮ್ಮನೆ ನನಗೆ ನನಗೆ ತಲೆ ಕೆಡಿಸ್ಬೇಡ ಆಯ್ತಾ?
ಬಬಿ ಸು ಸುಮ್ಮನೆ ನಿಂತ್ಕೋ.
ಒಂದ್ಸಲ ಸಾರಿ ಕೇಳಿದೆ ಅಷ್ಟೇ, ಮುಗೀತು. ಅದಾದ್ಮೇಲೆ ಮತ್ತೆ ಜಗಳ ಮತ್ತೆ ಜಗಳ ಅಂದರೆ ಮತ್ತೆ
ಏ ಆಯಿತು ಕಣಮ್ಮ, ಇವಾಗ ನಾನೇ ಕೇಳ್ತಾ ಇದ್ದೀನಲ್ವೇನಮ್ಮ.
ಯಾವ್ದು ಬೇಡ
ಈಗ ಒಂದು ನಿಮಿಷ ಇರಮ್ಮ, ನಾನೇ ಮಾತಾಡ್ತೀನಿ.
ಸರಿ. ಇವಾಗ ನಾನು ಸಾರಿ ಕೇಳಿದ್ದಕ್ಕೆ ಮತ್ತೆ ನೆಕ್ಸ್ಟ್ ದಿನ ಆ ವೀಡಿಯೋ ಅಪ್ಲೋಡ್ ಮಾಡಿದ್ದಕ್ಕೆ ಜಗಳ ಆಯಿತು. ಇವಾಗ ನೀವು ಸಾರಿ ಕೇಳ್ತಿದ್ದೀರಾ, ಈ ವೀಡಿಯೋ ಅಪ್ಲೋಡ್ ಮಾಡಿ ನಾನು ಜಗಳ ಮಾಡ್ಲಾ?
ನನ್ನನ್ನು ನೋಡಿ ಮಾತಾಡಿ ಈಗ.
ಅದು ಹೆಂಗೆ ನಾನು ನೋಡಲ್ಲ, ನಾನು ಮಾತಾಡಲ್ಲ, ನಾನು ಮುಖ ನೋಡಲ್ಲ ಅಂತ ಮೊನ್ನೆ ಹೆಂಗೆ ಹೇಳಿದ್ರು ಜಗಳದ ಟೈಮಲ್ಲಿ, ಹಂಗೆ ನಾನು ನಾನು
ಅದೆಲ್ಲ ನೀನ್ ಮತ್ತೆ ಮತ್ತೆ ಬೆಳೆಸ್ಕೊಂಡು ಹೋಗ್ತಾ ಇರ್ತ.
ಗಾಯ್ಸ್ ಏನಿಲ್ಲ,
ನೋಡಲ್ಲ, ನಾನು ಮಾತಾಡಲ್ಲ.
ಬೇಜಾರಾಗಿರೋದಕ್ಕೆ ನನಗೂ ಅಷ್ಟು ಕೋಪ ಬಂದಿರೋದಕ್ಕೇನೆ ಸಡನ್ನಾಗಿ ವಿಡಿಯೋ ಇಟ್ಟಾಗ ನಾನು ನಾನು ಅದು ರಿಯಾಕ್ಟ್ ಮಾಡಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಅದಕ್ಕೇನೆ ನಾನು ಇವಾಗ ಸಾರಿ ಕೇಳ್ತಾ ಇದ್ದೀನಿ. ಯಾಕಂದರೆ ನಮ್ಮಮ್ಮ ತುಂಬ ಬೇಜಾರು ಬಿದ್ದರು. ಯಾಕಂದ್ರೆ ನಾನು ಮಾಡಿ ನಾನು ಇವಾಗ ಮತ್ತೆ ಸರಿ ಆಯಿತು ಓಕೆ ಅಂತ ಹೋಗ್ತಾ ಇರೋದೇ ಒಂದು ರೀಸನು ನಮ್ಮ ಅಮ್ಮನಿಗೋಸ್ಕರ. ನಮ್ಮಮ್ಮ ಹತ್ತು ಮಾಡಿ ಎಲ್ಲ ಇದು ಮಾಡಿದ್ಮೇಲೆ ಅಮ್ಮ ಎಲ್ಲ ಹತ್ತು ಇದು ಮಾಡಿದಕ್ಕೇನೆ ಸರಿ ಆಯಿತು ಬೇಡ, ಯಾಕೆ ಅವ್ರಿಗೆ ಯಾಕೆ ನೋವು ಕೊಡಬೇಕು ಅಂತ ಹೇಳ್ಬಿಟ್ಟು
ನಾನು ಓಕೆ ಅಂತ ಹೋಗಿದ್ದು ನಮ್ಮ ಮಮ್ಮಿಗೋಸ್ಕರನೇ. ಹತ್ತೆಲ್ಲ ಹತ್ತಿದ್ಯಾ ಅವನ ಹತ್ರ? ನನ್ನ ಹತ್ರ ಒಂದಿನಾನು ಹತ್ಕೊಂಡು ಕೇಳಲೇ ಇಲ್ಲ ಗೈಸ್ ನಮ್ಮಮ್ಮ.
ಅಯ್ಯೋ ಹೋಗ್ಲಿ ಸುಮ್ನಿರ್ ಬಾವಿ.
ಹೋಗ್ಲಿ ಸುಮ್ಮನಿರು ಅಂದ್ರೆ ಅದು ಹೆಂಗೆ ಸುಮ್ಮನಿರಕ್ಕಾಗುತ್ತೆ? ನಾನು ಮಾತಾಡೋವಾಗ ಹಂಗೆ ಅವ್ನು ಸುಮ್ಮನೆ ಇರ್ತಾನ?
ನೋಡ್ದ ಮಾತಾಡಿಸ್ತೀರ ಅಂತ.
ಆಯ್ತು, ಈಗೇನ್ ಮಾತಾಡ್ತೀರಾ ಇಲ್ವಾ?
ನಾನು ಮಾತಾಡಲ್ಲಮ್ಮ, ನಾನು ಮಾತಾಡಲ್ಲ.
ಈಗೇನ್ ನಾನೇನ್ ನಿನ್ ನಿನ್ನ ಹತ್ರನೂ ಕಣ್ಣೀರ್ ಹಾಕ್ಬೇಕಾ?
ನನಗೆ ನೀನು ಕಣ್ಣೀರು ಹಾಕ್ಬೇಡ, ಏನು ಹಾಕ್ಬೇಡ, ನೀನು ತಲೆನೇ ಕೆಡ್ಸ್ಕೊಬೇಡ. ನೀನು ಸುಮ್ಮನೆ ಆರಾಮಾಗಿ ನಿನ್ ಪಾಡಿಗೆ ನೀನು ಇರು. ನೀನು ಯಾಕೆ ತಲೆ ಕೆಡ್ಸ್ಕೊತಾ ಇದೆಯಾ?
ಹ್ಞೂ ನನ್ನ ಕರ್ಮನಪ್ಪ ಇದೆಲ್ಲ. ಇಲ್ಲ ಓ ಏನು ಒಂಚೂರು ಹೇಳಿದ ಮಾತಿಗೆ ಬೆಲೆನೇ ಇಲ್ವಾ?
ಹೇಳಿದ ಮಾತಿಗೆ ಬೆಲೆ ಇಲ್ಲ. ನೀನು ಹೇಳಿದ ಮಾತಿಗೆ ಬೆಲೆ ಕೊಟ್ಟೆ ನಾನು ಮಾತಾಡ್ಸಿದ್ದು.
ಸರಿ ಆಯಿತು ಅಮ್ಮ, ಇರೋಮ್ಮ, ನೀನು ಟೆನ್ಷನ್ ಆಗ್ಬೇಡ. ನಾನು ನಿನಗೋಸ್ಕರನೇ ಬೇಕಿದ್ರೆ ಎಲ್ಲಿ ಬೇಕಾದ್ರೂ ತಲೆ ಬೊಗ್ಗು ಅಂದರೆ ಎಲ್ಲಿ ಬೇಕಾದ್ರೂ ತಲೆ ಬೊಗ್ಗಿಸ್ತೀನಿ.
ಅಯ್ಯೋ
ನಾನಿನ್ನ ಮಗುವು, ನೀ ನನ್ನ ನಗುವು.
ಅಯ್ಯೋ, ಇದನ್ನ ಮೊನ್ನೆನೇ ಮಾಡಿದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ. ಮೊನ್ನೆನೇ ತಲೆ
ಗೈಸ್ ಆ್ಯಕ್ಚುಲಿ ಮೊನ್ನೆ
ಈಗ ಆಗೋಯ್ತು ಆಗೋಯ್ತು, ಈಗೇನು
ಬಗ್ಸಿದ್ರೆ
ಹೌದು, ನಾನು ನನಗೂ ಕೋಪ ಇತ್ತು ಗೈಸ್, ನನ್ಗೂ ನನಗೂ ಕೋಪ ಇತ್ತು, ಏನು ಸಡನ್ನಾಗಿ ಇದು ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು.
ಮಾಡೋಕ್ಕಾಗುತ್ತೆ? ಎಲ್ಲ ಟೈಮ್ ಬರ್ಬೇಕು ಅದಕ್ಕೂ.
ಸರಿ ಆಯಿತು, ನಮ್ಮ ಅಮ್ಮಂಗೋಸ್ಕರ ಇನ್ನೇನು ನಮ್ಮಮ್ಮ ನಮ್ಮಮ್ಮ ಹೇಳಿದ್ರು ಸರಿ ಆಯ್ತು, ನಮ್ಮಮ್ಮ ಒಂದು ಭರವಸೆನೂ ಕೊಟ್ಟವ್ರೆ, ಅದೇ ಈ ಥರ ಮಾಡೋಕೆ ಹೋಗ್ಬೇಡ್ರಿ, ಯಾಕೆ ಜಗಳ ಮಾಡ್ತೀರೋ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಮಾತಾಡಿದ್ದಾರೆ. ಸೊ ಅದಕ್ಕೋಸ್ಕರ ನಂಗೆ ಸಖತ್ ಬೇಜಾರಾಯಿತು. ಸರಿ ಆಯಿತು, ಇನ್ನೇನು ಮಾಡಬೇಕು, ಇನ್ನೇನು ಸಾಧಿಸ್ಬೇಕು, ಕಿತ್ತಾಡಿ ಮಾಡಿ ಏನು ಸಾಧಿಸ್ಬೇಕು ಅಂತ ಅದಕ್ಕೋಸ್ಕರ ಸರಿ ಆಯಿತು. ಸರಿ ಮೊನ್ನೆ ನೀವು ವೀಡಿಯೋ ಹಾಕಿದ್ರಲ್ಲ, ಜ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ಕ್ಲಾರಿಟಿ ಸಿಗಲಿ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೆ ಇನ್ನೂ ನಾನೇ ಬಂದು ಸಾರಿ ಕೇಳ್ತಿದ್ರು ಒಪ್ಕೊತ ಇಲ್ಲ.
ಯಾಕೆ ಒಪ್ಕೋಬೇಕು?
ಈಗ ನಾನೇ
ನಾನು ಕೇಳಿದಾಗ ಒಪ್ಕೊಂಡೇ ಇರ್ತಾರೆ, ನಾ ಇವಾಗ ನಾನು ಯಾಕೆ ಒಪ್ಕೋಬೇಕು ಗೈಸ್?
ನಾನು ಕೇಳಿದಾಗ, ನಾನು ಸಾರಿ ಕೇಳಿದಾಗ ಹಂಗೆ ಒಪ್ಕೊಂಡ್ರಾ?
ಸರಿ ಆಯ್ತು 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 ಬಿಡು, ಆಯ್ತು ನಿಂತ್ಕೋ, ನಿಂತ್ಕೊಳಕ್ಕೆ ನೋಡಮ್ಮ.
ನಾನು ಇದು ಮಾಡಿದಾಗ ಒಪ್ಕೊಂಡ್ರಾ? ಹಂಗೆ ನಾನು ಇವಾಗ ಯಾರ ಸಾರಿಗೂ ಒಪ್ಕೊಳಲ್ಲ. ನಾನು
ಬಾ, ಇಲ್ಲಿಂದ ಹಿಂಗೆ ಹಿಂಗಿಂದ ಹಿಂಗೆ ಆಟ ಆಡ್ರಿ
ಸರಿ ಆಯ್ತು ನಿಂತ್.
ನಾನು ಒಪ್ಕೊಳಲ್ಲ ಸುಮ್ಮನೆ ನಂಗೆ ಇವಾಗ ಇದು ಮಾಡಬೇಡ್ರಿ.
ನೋಡ. ಹ್ಞೂ ಹ್ಞೂ
ನಾನು ನೀನು ಕರ್ದಿದ್ದಕ್ಕೆ ನಾನು ಬಂದಿದ್ದೀನಿ, ಏನು ಹೇಳು ಅಷ್ಟೇ.
ನಿಂತ್ಕೊ. ಅವ್ನು ಮಾತಾಡ್ತಾ ಇದ್ದಾನೆ, ಮಾತಾಡು ಬವಿ.
ಹೇಳಮ್ಮ ಮಾತಾ.
ಏನು
ಮೊನ್ನೆ ನೀನು ಹಿಂಗೆ ನನ್ನ ಹತ್ರ ಮಾತಾಡ್ದಂಗೆ ಅವನ ಹತ್ರ ಮಾತಾಡ್ದ ನೀನು?
ಎಲ್ಲ ಆಗಿದೆ, ನಿನಗೆ ಗೊತ್ತಿಲ್ಲ ಅಷ್ಟೇನೆ, ಎಲ್ಲ ಆಗಿದೆ.
ಏನು ಮಾತಾಡ್ದೆ ಏನು ಮಾತಾಡ್ದೆ
ಆ ಏನು ಮಾತಾಡಿದ್ದೀನಿ ಎಲ್ಲ ಹೇಳೋದಕ್ಕಾಗಲ್ಲ, ಎಲ್ಲ ಹೇಳೋದಕ್ಕಾಗಲ್ಲ.
ಎಲ್ಲ ಹೇಳೋಕ್ಕಾಗಲ್ಲ ಅಂದ್ರೆ ಮತ್ತೆ ಅದಕ್ಕೆ ಮುಂಚೆ ನೀನು ಸಾರಿ ಅವಳಾಗಳು ಸಾರಿ ಕೇಳ್ಕೊಂಬ ಬಂದ್ರು ಮಾತಾಡ್ಸು ಅಂತ ಹೇಳ್ಬೇಕಿತ್ತು. ನೀನೇನಕ್ಕೆ ಅದಾದ್ಮೇಲೆ ಮತ್ತೆ ಏನಕ್ಕೆ ಜಗಳ ಬಂತು?
ಹೌದಾ ಹೌದಾ ಮಾತಾಡ್ಸಲ್ವಾ?
ಸರಿ ಆಯಿತು ಬಿಡು.
ಮಾತಾಡ್ಸಲ್ಲ ನಾನು,
ಇದು ನೋಡಮ್ಮ, ನಿನ್ಗೋಸ್ಕರ ಮಾಡಿದೆ ನೋಡಿ ಗೈಸ್,
ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಮಾತಾಡ್ಸಲ್ಲ ಗೈಸ್.
ಏಯ್
ನಾನಾಗ ನಾನು ಬಂದೆ
ಮಾತಾಡ್ಸು,
ಏನು
ಮಾತಾಡಿಸ್ಬೇಕು ಅಂತ
ಬಾಯಿ
ಮಾತಾಡ್ಸೋದು?
ಹೇಳ್ಬಿಟ್ಟು.
ನಾನು ಮಾತಾಡ್ಸಲ್ಲ
ಮುಚ್ಕೊಂಡು.
ಮುಂದೆ ಬರ್ರಿ, ನಾನೇ ಹೇಳ್ಬಿಡ್ತೀನಿ, ಅವ್ರು ಕ್ಲಾರಿಟಿ ಕೊಟ್ಬಿಡ್ತೀನಿ. ಗೈಸ್
ಏಯ್ ಇರೋ ಒಂದು ನಿಮಿಷ
ಗೈಸ್,
ನಾನಾಗ ನಾನೇ ಬಂದೆ,
ಇರೋ.
ಏನೇ ಅದು ನಾನು ಮಾತಾಡ್ಸಲ್ಲ ಗೈಸ್.
ಏಯ್ ಸುಮ್ಮನೆ
ನಾನು ಯಾರಿಗೂ ಏನು ಡಿಸ್ಟರ್ಬ್ ಮಾಡಲ್ಲ, ನಾನು ಮಾತಾಡ್ಸಲ್ಲ.
ನನ್ನ ಮೇಲೆ ನೋಡೋ, ನನ್ನ ಮೇಲೆ ಪ್ರೀತಿ ಇದ್ರೆ ಮಾಡ್ಕೊಂಡು ಹೋಗ್ತೀಯ, ಇಲ್ಲ ಅಂದ್ರೆ ನೋಡೋ.
ನಿನ್ನ ನಿನ್ನ ಮೇಲೆ ಪ್ರೀತಿ ಇದ್ದಿದ್ದಕ್ಕೆ ಮೋ ನಿನ್ನಾಣೆ ನಿನ್ನಾಣೆ ಅಂತೆಲ್ಲ ಹೇಳ್ಬೇಡ ನೀನು.
ನನ್ನ ಆಣೆಗೂ ನನ್ನ ಆಣೆಗೂ ಮಾತಾಡಿಸ್ಬೇಕು ಈಗ ಅವನ್ನ, ನನ್ನ ಆಣೆಗೂ ಮಾತಾಡಿಸ್ಬೇಕು.
ಇದೆಲ್ಲ ಹೇಳಿದ್ರೆ ನಿಜ ನಾನು ನೋಡು, ನಾನು ಹೋಗ್ತಾ
ನನ್ನ ಏ ನನ್ನ ಆಣೆಗೂ ಮಾತಾಡ್ಸೋ ನೀನು ಅವಳು, ನನ್ನ ಆಣೆಗೂ
ನಾನು ನಾನೇ
ಇದ್ದೀನಿ ಆಮೇಲೆ.
ಮಾತಾಡಿಸ್ಬೇಕು, ನನ್ನ ಆಣೆಗೂ
ಮಾತಾಡಿಸ್ತಾ ಇಲ್ವಾ? ಸರಿ ಆಯ್ತು, ಸಾರಿ.
ನಾನು
ಮಾತಾಡ್ಸು, ನನ್ನ ಮೇಲೆ
ಅಷ್ಟು ಕ್ಲೀನಾಗಿ ಕರೆದು ಅಣ್ಣ ಅಂತ ಹೇಳಿದ್ದೀನಿ ಗೈಸ್. ವಿಡಿಯೋ ನೋಡಿರ್ತೀರ ನೀವು,
ನೋಡಿ ನನಗೆ ಫೋನ್ ಬರ್ತಾ ಇದೆ, ನಂಗೆ ಕೆಲಸ ಇದೆ.
ನನ್ನ ಆಣೆ ಮಾತಾಡಿಸ್ಬೇಕು ಈಗ ಅವಳು,
ಆ ವಿಡಿಯೋ ನೋಡಿರ್ತೀರ. ಅಣ್ಣ ಅಂತ ಎಷ್ಟು ಪ್ರೀತಿಯಾಗಿ ಹೇಳಿ ನಾನು ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಯಾವಾಗಲೂ ಇವನನ್ನ ಯಾವ ಕಾರಣಕ್ಕೂ ಬಿಟ್ಕೊಟ್ಟಿಲ್ಲ ಅಂತದ್ದು ಹೆಂಗೆ ಬಂದು ಹೆಂಗೆ ಕಿರ್ಚಾಡ್ತಾನೆ.
ಸೈಸ್ ಗೈಸ್, ನಾನು ಇವಾಗ ನಾನು ಇವಾಗ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ನನ್ನ ಪ್ರೀತಿಯ ತಂಗಿ ಅಂತಾನೆ ನಾನು ಹೇಳ್ತೀನಿ, ನನ್ನ ಪ್ರೀತಿಯ ತಂಗಿ.
ನನ್ನ ಆಣೆ ಮಾತಾಡಿಸ್ಬೇಕು ಅಂತ ಕೇಳಿದ್ದೀನಿ.
ನೀನು ಸುಮ್ಮನೆ ಇರು, ನನಗೆ ಸುಮ್ಮನೆ ತಲೆ ಕೆಡಿಸ್ಬೇಡ. ನೀನು ಇದೆಲ್ಲನೂ ನೀನು ನನ್ನ ಹತ್ರ ನೀನು ಒಂಥರ ಹೇಳ್ಬಿಟ್ರು ಸಾರಿ ಕೇಳಿದ್ರೆ ನಾನು ಸಾರಿ ಹೇಳ್ದೆ. ಅದಾದ್ಮೇಲೆ ಮತ್ತೆ ಏನಕ್ಕೆ ಜಗಳ ಮಾಡಬೇಕಿತ್ತು
ನಾನು ಇವನ ಹತ್ರ ಹೇಳಿ ಇವನ ಹತ್ರನೂ ಸಾರಿ ಕೇಳಿಸ್ತಾ ಇದ್ದೀನಲ್ವಾ
ಸರಿ ಆಯ್ತು, ಸಾರಿ ಸಾರಿ ಸಾರಿ.
ನೀನು? ಅದೆಲ್ಲ ಇಲ್ಲ, ನಾನು ಇವಾಗ ನಿಜ ಹೋಗ್ಬಿಡ್ತೀನಿ ಹೋಗ್.
ಬಬಿ.
ನಾನು ಎಷ್ಟೇ ಸಾರಿ ಕೇಳಿದ್ರು ಅವಳು ಒಪ್ಕೊತಾ ಇಲ್ಲ. ಇದೇ ವಿಡಿಯೋ ಪಾರ್ಟ್ ಟೂ ಅಲ್ಲಿ ಕಂಟಿನ್ಯೂ ಆಗುತ್ತೆ ನೋಡಿ.